Hi, hello everyone, welcome back to my YouTube channel. So ನಾನು ನಿಮಗೆ ಪ್ರತಿ ವಾರ ಮಂಗಳಗೌರಿ ವ್ರತನ ಹೇಗೆ ಮಾಡ್ತಿದ್ದೆ ಅಂತ ಹೇಳಿ ಫುಲ್ ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಸೊ 2 ವೀಕ್ಸ್ ಏನೋ ಅಪ್ಲೋಡ್ ಮಾಡಿದೆ, ಬಟ್ ಥರ್ಡ್ ವೀಕ್ ಬಂದು ನಮ್ಮ ಮಾವನ ಮನೆಗೆ ಜೇನುಕಲ್ ಸಿದ್ದೇಶ್ವರನ ಕರೆಸಿದ್ರು. ಹಾಗೆ ಈಗ ಫೋರ್ತ್ ವೀಕ್ ಬಂದು ಸೋಮವಾರ ಹಿಂದಿನ ದಿನ ನಮ್ಮ ಲಕ್ಷಿತ್ನ ಕೃಷ್ಣ ಜನ್ಮಾಷ್ಟಮಿಗೆ ರೆಡಿ ಮಾಡಿದ್ವು. ಸೊ ಬರೋದು ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಮಾಡೋದ್ರೊಳಗೆ ನಾನು ಆಲ್ಮೋಸ್ಟ್ ಲೇಟಾಗಿ ಎದ್ವು, ಬಂದಿದ್ದೆಲ್ಲ ಸ್ಟ್ರೆಸ್ ಆಗಿತ್ತು ಅವ್ನು ರೆಡಿ ಮಾಡಿದ್ದೆಲ್ಲ. ಹಾಗಾಗಿ ಸೊ ಟೋಟಲಿ ಎಲ್ಲ ಪೂರ್ತಿ ಮಾಡೋದ್ರೊಳಗೆ ಹೆಚ್ಚು ಕಮ್ಮಿ 1 ಗಂಟೆ 2 ಗಂಟೆ ಆಗೋಗಿತ್ತು. ನಾನು ತಿಂಡಿ ಬೇರೆ ತಿಂದಿರಲಿಲ್ಲ ಈ ವಾರ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಫಸ್ಟು ನನಗೆ ಪೂಜೆ ಮುಗಿದ್ರೆ ಸಾಕು ಅನ್ನೋ ಥರ ಆಗಿಬಿಟ್ಟಿತ್ತು. ಏಕೆಂದರೆ ಇನ್ನೇ ನೈನ್ತ್ ಮಂತಿಗೆ ಹತ್ರ ಬರ್ತಾಯಿದೆ ಪ್ರೆಗ್ನೆನ್ಸಿ ಜರ್ನಿ. ಸೊ ಹಾಗಾಗಿ ನನ್ನ ಕೈಲಿ ಏನೂ ಮಾಡೋಕ್ಕೆ ಆಗ್ತಿಲ್ಲ, ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು ಈ ವೀಕು. ಕುತ್ಕೊಂಡ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ಇದ್ದರೆ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನೇನು ಪೂಜೆ ಮಾಡಿದ್ದೀನೋ ಅದರದ್ದೊಂದು ಫೈನಲ್ ಕ್ಲಿಪ್ಪು, ಹಾಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ದೇವ್ರನ್ನೆಲ್ಲ ಕೂರಿಸಿ ಒಂದು ಕ್ಲಿಪ್ ತೆಗೆದು ಹಾಕಿದ್ದೀನಿ. ಸೊ ಇಷ್ಟೇ ನನ್ನ ಕೈ ಈ ಸತಿ ವಿಡಿಯೋ ಮಾಡೋಕ್ಕಾಗಿದ್ದು. ಯಾಕೆಂದರೆ ನಂಗೆ ತುಂಬ ಆಸೆ ಇತ್ತು ಲಾಸ್ಟು ವಾರ ಚೆನ್ನಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು, ಇದ್ರ ಬಗ್ಗೆ ತುಂಬ ಮಾಹಿತಿ ಹೇಳಬೇಕು ಅಂತ ಆಸೆ ಇತ್ತು. ಬಟ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ನನಗೆ ತುಂಬ ಸ್ಟ್ರೆಸ್ ಆಗಿ ಹೋಗ್ಬಿಟ್ಟಿತ್ತು, ಎದ್ದೇಳೋಕ್ಕೆ ಆಗಿರಲಿಲ್ಲ. ಆ್ಯಕ್ಚುಲಿ ನಾನು ಇವತ್ತು ಮಂಗಳಗೌರಿ ಪೂಜೆನ ಯಾವಾಗಲೂ ವಾರ ವಾರ 4 ಗಂಟೆಗೆ ಎದ್ದೇಳ್ತಿದ್ದೋಳು. ಈ ವಾರ ಬಂದು 8 ಓ ಕ್ಲಾಕಿಗೆ ಎದ್ದಿದ್ದೀನಿ. ಎಲ್ಲ ಲಕ್ಷಿತ್ನೆಲ್ಲ ಸ್ಕೂಲಿಗೆ ಕಳಿಸಿ ಒಂದು ನೆಕ್ಸ್ಟು ಪೂಜೆ ಮಾಡೋದ್ರೊಳಗೆ ಇಷ್ಟೊತ್ತಾಗಿ ಹೋಯ್ತು. ಇದೆ ನೋಡಿ ಫೈನಲ್ ಲುಕ್ಕು ಮಂಗಳಗೌರಿದು. ಹಾಗೆ ಈ ವೀಕ್ ಆಗಿದ್ದ ಪ್ರಾಬ್ಲಮ್ ಏನಂದರೆ ಮಂಗಳಗೌರಿ ಬುಕ್ ಕೂಡ ಮಿಸ್ ಆಗಿ ಹೋಗ್ಬಿಟ್ಟಿತ್ತು. ಬುಕ್ ಸಿಕ್ಕೋದ್ರೊಳಗೇ ಮಧ್ಯಾಹ್ನ ಆಗೋಯ್ತು. ಹಾಗಾಗಿ ಹೆವಿ ಟೆನ್ಷನ್ ಈ ವಾರ. ಲಾಸ್ಟ್ ವೀಕು ನೆಮ್ಮದಿಯಾಗಿ ತೃಪ್ತಿಯಾಗಿ ಸಮಾಧಾನವಾಗಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಹೆವಿ ಸ್ಟ್ರೆಸ್ ಆಗಿದ್ದರಿಂದ ನನಗೆ ಪೂಜೆ ಮಾಡಿದ್ರಲ್ಲಿ ತೃಪ್ತಿ ಸಿಕ್ತು, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ವೀಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡ್ತಾಯಿದ್ರು, thanks for watching, like, comment and subscribe please.